ಒಂದು ಗಿಡಕ್ಕೆ ನೋಡ್ರಿ ಹದಿನೇಳು ಡಜನ್ ತನಕ ಬರ್ತವೆ, ಹದಿನೇಳು ಹದಿನೆಂಟು ತನಕ ಬರ್ತವೆ ರೀ ಡಜನ್ ಅಂತಂದ್ರೆ. ಸದ್ಯಕ್ಕೆ ಒಂದು ಗಿಡಕ್ಕೆ ಕಮ್ಮಿ ಕಮ್ಮಿ ಅಂತಂದ್ರೆ ಐದುನೂರಿಂದ ಆರುನೂರು ರೂಪಾಯಿ ತನಕ ಆಗ್ತದೆ. ಈಗ ಹೈಬ್ರಿಡ್ ತಗೊಳಕ್ಕೆ ಹೋದ್ರೆ ಅದು ಏಳ್ನೂರು ಏಳ್ನೂರ ಇಪ್ಪತ್ತು ರೂಪಾಯಿ ಬೀಳ್ತದೆ. ಅವು ಹಣಿ ಕಂಡಪಟ್ಟಿ ಇರ್ತಾವೆ, ಖರೆ ಮಾಲು ಕಂಡಪಟ್ಟಿ ಹೊಂಟ್ತದೆ. ನಾವು ನೋಡಿರಿ ಬಾಳೆ ಹಚ್ಚೇವು, ಬಾಳೆ ಜವಾರಿ ಬಾಳೆ ಅದ. ಜವಾರಿ ಬಾಳೆ ಎಲ್ಲರೂ ಆ ಕಡೆ ಈ ಕಡೆ ಆಜು ಬಾಜು ಮಂದಿ ಐದು ಫೂಟಿಗೆ ಆರು ಫೂಟಿಗೆ ಹಚ್ಚೋಣಂದರು. ನಮ್ಮ ಹುಡುಗ ಬೇಡ, ನಾವು ಹತ್ತು ಫೂಟಿಗೆ ಒಂದು ಹಚ್ಚೋಣ ಅಂತ ಹೇಳಿ ಹತ್ತು ಎಂಟು ಫೂಟಿಗೆ ಹಚ್ಚೇವ್ರಿ. ಬಾಳೆ ಹಚ್ಚಿ ಮೂರು ವರ್ಷ ಆತು ರೀ. ನಾವು ಏನೇ ಇದ್ದರೂ ಬರೇ ದಂದು ಉಚ್ಚಿ ಮ್ಯಾಗ ಬೆಳೆಸೀನಿ ರೀ, ಮತ್ತು ಉಳ್ದು ಏನೂ ಇಲ್ಲ. ಎರಡು ಎಮ್ಮೆ ಅದಾವು, ಎರಡು ಎಮ್ಮೆ ಉಚ್ಚಿಲಿಂದ ಬರೀ ಬೆಳೆಸೀನಿ. ಅದಕ್ಕೆ ನಾವು ಒಂದು ಹಿಡಿ ಸರ್ಕಾರಿ ಗೊಬ್ಬರ ಹಾಕಿಲ್ಲ, ನಮಗೆ ಇಳುವರಿ ಚಲೋ ಬಂದೈತೆ ಅದರ್ಲಿಂದ. ಅಂದ್ರೆ ಏನಪ್ಪ ಅಂತಂದು ಫಸ್ಟಿಗೆ ಗಿಡಗಳು ತೆಗೆದು ಕೂಡಲೇ ಒಂದರಿಂದ ನಾಲ್ಕು ಗಿಡಗಳು ಬಚ್ಚಿ ಬಿಟ್ಕೊತ ಬಂದೆ ನಾನು. ನಾಲ್ಕು ಬಚ್ಚಿ ಬಿಟ್ಟಿಂದ ಮುಂದೆ ಒಂದು ಗಿಡದಿಂದ ಗಿಡಕ್ಕೆ ಅವರು ಒಂದು ಒಬ್ಬೊಬ್ಬರು ಒಂದೊಂದು ಗಿಡ ತೆಗೆದಿಂದ ಮತ್ತೊಂದು ಗಿಡಗಳು ಸ್ವಚ್ಛ ತೆಗೆದಾರೆ. ನಾ ತೆಗಿಲಿಲ್ಲ, ನಾ ದೊಡ್ಡ ಗಿಡಗಳು ಅದಾವ ಅಂತ ಹೇಳಿ ಕೇಸಿಂದ ನಾಲ್ಕು ಬಚ್ಚಿ ಬಿಟ್ಟೆ. ನಾಲ್ಕು ಬಚ್ಚಿ ಬಿಟ್ಟಿಂದ ನಾಲ್ಕು ಗಿಡದಿಂದ ಒಂದು ಗಿಡದಿಂದ ನಾ ಎರಡು ಮೂರು ಎರಡು ಮೂರು ಗಿಡಗಳು ಇದು ಅಂದ್ರೆ ಒಂದು ವರ್ಷನ್ಯಾಗ ಮೂರು ಪೀಕ್ ತಕ್ಕೊಂಡೆ ನಾನು. ಮೂರು ಪೀಕ್ ತಕ್ಕೊಂಡ್ರೆ ಅದು ಕಾಯಿ ನೋಡಿರಿ ನಮ್ಗೆ ಹೈಬ್ರಿಡ್ ಕಾಯಿ ಏನದ ಹದಿಮೂ ಏಳು ಎಂಟು ಮಾರೋ ಟೈಮ್ದಾಗ ನಮ್ಮ ಹದಿನಾಲ್ಕು ಹದಿನೈದು ಮಾರ್ದು. ಈಗ ಸದ್ಯಕ್ಕೆ ಬೇಡಿಕೆ ಈಗ ಇಪ್ಪತ್ತರ ತನಕ ಐತೆ ರೀ. ಈಗ ಗಿಡಗಳು ಚಲೋ ಬಂದವು, ಒಳಗೆ ಅದೇನು ಇದು ಇಲ್ಲ. ಆದ್ರೆ ಏನೈತಿ, ನಾವು ಕೃಷಿ ಇದನ್ನು ಮಾಡ್ಕೋತ ಹೊಂಟೀವಿ ರೀ. ನಾವು ದನಗಳು ಗೊಬ್ಬರ ಗುಡಿ ನಾವು ಇಟ್ಟು ಸಂತಿಗೆ ಇಟ್ಟು ಹಂಗೆ ಹೆಣ್ಮಕ್ಳು ಮಾರ್ಕೋತ ಹೊಕ್ಕಾರ. ಅವ್ರಿಗೆ ದಿವಸ ವಾರಕ್ಕೆ ಎಂಟು ಹತ್ತು ಗಿಡಗಳು ಹಣ್ಣು ಹಾಕಿ ಅವ್ರಿಗೆ ಮಾರಕ್ಕೆ ಕೊಡ್ತೇವೆ. ಹಿಂಗಾಗಿ ನಡ್ದದ ರೀ. ಮುಂದೆ ಏನದ ಎಲ್ಲ ರೀತಿಲಿ ಚಲೋ ನಡ್ದದ ರೀ. ಇದರಿಂದ ಉತ್ಪನ್ನ ಐತಿ. ನಾವು ಒಂದು ತಿಂಗ್ ಎರಡು ತಿಂಗಳಿಗೆ ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಅಂತೆ ಉಚ್ಚಿ ಹಾಕೋತ ಹೋಕ್ಕೇವೆ ರೀ. ಅದರಿಂದ ಗಿಡಗಳು ಚಲೋ ಆಗ್ತದೆ ರೀ, ತೂಕನೂ ಬರ್ತೈತಿ, ಎಲ್ಲ ಬರ್ತದೆ. ಗಿಡಗಳು ಚಲೋ ಅದಾವೆ ರೀ. ಆದ್ರೆ ಏನದ ಜವಾರಿ ಅದ ರೀ ಬಾಳೆ. ಗಿಡಗಳು ನೋಡಿರಿ ಏಳ್ನೂರ ಎಪ್ಪತ್ತು ಗಿಡ ಅದಾವೆ ಒಟ್ಟು. ಏಳ್ನೂರ ಎಪ್ಪತ್ತು ಗಿಡ ಅದಾವೆ. ವರ್ಷಕ್ಕೆ ಕನಿಷ್ಠ ಎಂಥ ಇಲ್ಲಪ್ಪ ಅಂತಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಆರಾಮ ಆಗ್ತದೆ ರೀ ನಮ್ಗೆ. ಹೊಲ ನೋಡಿದ್ರೆ ಒಂದು ದೇಡ್ ಬಿಗಿ ಆಗ್ತದೆ ರೀ. ಅಷ್ಟರಾಗ ನಮ್ಮ ಉಳಿದ ಖರ್ಚು ಅದಕ್ಕೇನು ಬಾಳಿಕೆ ಮಾಡೋಂಗಿಲ್ಲ. ಇನ್ನೇನು ಮ್ಯಾಗ ಮ್ಯಾಗ ಬಚ್ಚಿ ಅಟ್ಟು ಕಡಿತೇವೆ. ನಾ ಒಂದು ಬಡ್ಡಿಗೆ ಮೂರಿಂದ ನಾಲ್ಕು ಗಿಡ ಬಿಡ್ತೀನಿ ರೀ ಅಷ್ಟೇ. ಅದ್ರ ಬಿಟ್ಟು ಕೇಸಿಂದ ಮುಂದೆ ಹೆಚ್ಚಿಗೆ ಬಚ್ಚಿ ಬಿಡೋಂಗಿಲ್ಲ. ಅದರಿಂದ ನಮಗೆ ಚಲೋ ಐತಿ. ಕಸ ತೆಗೆಯೋದು ಮತ್ತು ಗೆಜ್ಜೆ ಕೊಯ್ಯೋದು, ಮಗ್ಗಲು ಗೆಜ್ಜೆ ಬಂದಿರ್ತಾವೆ, ಗೆಜ್ಜೆ ಕೊಯ್ಬೇಕು. ಮತ್ತು ಅವಕ್ಕೆ ಏನಪ್ಪ ಅಂತಂದ್ರೆ ಬಚ್ಚಿ ಕಡಿಬೇಕು. ಹಿಂಗೆ ಒಮ್ಮೆ ಮೊದಲು ಅದಕ್ಕೆ ನಾವು ಹೆಚ್ಚಾನೆಚ್ಚು ಟ್ಯಾಕ್ಟ್ರ ಹಾಕಿ ಒಮ್ಮೆ ಕಟ್ರ್ ಹೊಡೆದೆ. ಕಟ್ರ್ ಹೊಡೆದ ಕೇಸಿ ಆ ನಂತರ ಬೋದ್ ಏರ್ಸಿದೆವು. ಬೋದ್ ಏರಿಸಿ ಡ್ರಿಪ್ಪಿನ ಮುಖಾಂತರ ನೀರು ಬಿಡ್ತೇವೆ. ಡ್ರಿಪ್ಪ ಚಾಲು ಇಟ್ಟಿರ್ತೇವೆ, ಮತ್ತು ಒಳಗೆ ಹಾಯಿ ನೀರನ್ನು ಬಿಡ್ತೇವೆ ರೀ.
ಬಿಟ್ಟು ಕೇಸಿಂದ ಅದರಿಂದ ನಮ್ಗೆ ಬೇಸಾಗೈತಿ. ಎಲೆ ಏನದ ಒಟ್ಟು ಏನಿದ್ರೂ ಕಡ್ದು ಕೇಸಿಂದ ಸಣ್ಣಗೆ ಅಲ್ಲೇ ಹೊಲ್ದಾಗ ಒಗದು ಬಿಟ್ಟೇನಿ ರೀ. ಮಳ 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 ಗೆಜ್ಜೆ ಪಜ್ಜಿ ಏನು ಗಿಡ ಒಂದು ಗಿಡ ಕೊಯ್ದ್ನತ್ತಂದ್ರೆ ಅವರು ನಡ್ಬಾರ್ಕ ಕೊಯ್ತಿದ್ರು ಗಿಡಗಳು. ನಾ ಹಂಗೆ ಬ್ಯಾಡ ಅಂತೇಳಿ ಪೂರಾ ಬಡ್ಡಿ ದರ್ಸಲೆ ಗಿಡಗಳು ಕೊಯ್ದೆ. ಬಡ್ಡಿ ದರ್ಸಲೆ ಗಿಡಗಳು ಕೊಯ್ದಿಂದ ಅದು ಏನೈತೆ ಬಡ್ಡಿ ತಳಗಿನ ಹಳೆ ಬಡ್ಡಿ ಕೊಳತು ಹೊಕ್ಕೈತಿ, ಮಗ್ಗಲ ಗಿಡಕ್ಕೆ ಊಟನೇ ಆಗ್ತೈತಿ. ಹಿಂಗತ್ತೆ ಕೇಸಿಂದ ನಾವು ಎಲ್ಲ ಮಾಡ್ಕೋತ ಹೊಂಟೇವ್ರಿ. ಆಯ್ತು, ಗಿಡಗಳು ಎಷ್ಟು ನಾವು ಗುಮ್ಮಿಗೆ ಹಚ್ತೇವೆ ಅಷ್ಟು ದಿವ್ಸ ಭಾಳ ತಾಳ್ಕೆ ಬರ್ತೈತಿ. ಮ್ಯಾಗ ಹಚ್ಚೋದ್ರಿಂದ ಏನಾಕೈತಿ, ಒಂದು ವರ್ಷ ಎರಡು ವರ್ಷನ್ಯಾಗ ಪೀಕ್ ಕಡಿಯಾಕೈತಿ. ಅದು ಮಾಡೋಕ್ಕಿಂತಲ ನಮಗೆ ಕೈ ಪೂರ ಎಷ್ಟು ನಿಲುಕ್ತದೆ, ಕನಿಷ್ಠ ಒಂದು ದೇಡ್ ಫೂಟ್ ಮ್ಯಾಗರ ಆಗ್ಬೇಕು ರೀ ತೆಗ್ಗ. ಎಷ್ಟು ತೆಗ್ಗಾಕೈತಿ ಅಷ್ಟು ಚಲೋ. ಮತ್ತು ಗಿಡಗಳು ಒಂದಕ್ಕೊಂದು ಅಂತರ ಅಂತಂದ್ರೆ ಹನ್ನೆರಡು ಫೂಟ್ ಅಂತರ ಇರ್ಬೇಕು. ಹನ್ನೆರಡು ಫೂಟ್ ಅಂತರ ಇರ್ಬೇಕು. ವರ್ಷದಾಗ ಒಮ್ಮೆ ಅಗತಿ ಮಾಡ್ಬೇಕು. ಮಾಡ್ಕೇಸಿ ಒಂದು ಸ್ವಲ್ಪ ತಿಪ್ಪೆ ಗೊಬ್ಬರ ಅದು ಹಾಕಿದ್ರೆ ಅದರ್ಲಿಂದ ಇಳುವರಿ ಭಾಳ ಚಲೋ ಐತಿ. ಅದರ್ಲಿಂದ ಕಾಯಿ ಏನದ ನೀವು ಎಂಟು ದಿನ ಇಟ್ಟರು ಕಾಯಿಗೆ ಏನೂ ಆಗೋದಿಲ್ಲ. ಮ್ಯಾಗಿಂದ ಸೊಟ್ಟಿ ಕಪ್ಪಾಕೈತಿ, ಖರೆ ಒಳಗಿನ ಕಾಯಿಗೆ ಏನೂ ಆಗೋದಿಲ್ಲ. ಕಾಯಿ ಇದ್ದಕ್ಕಿದ್ದಂಗೆ ಇರ್ತೈತಿ, ರುಚಿ ಹೆಚ್ಚು ಬರ್ತದೆ. ಹಿಂಗಾಗಿ ಅದರ್ಲಿಂದ ಇಳುವರಿ ಚಲೋ ಅದ ರೀ.
ಒಂದು ಗಿಡಕ್ಕೆ ಎಷ್ಟು ಡಜನ್ ಬಾಳೆಹಣ್ಣು ಬರ್ಬೋದು?
ಒಂದು ಗಿಡಕ್ಕೆ ನೋಡ್ರಿ ಹದಿನೇಳು ಡಜನ್ ತನಕ ಬರ್ತವೆ, ಹದಿನೇಳು ಹದಿನೆಂಟು ತನಕ ಬರ್ತಾವೆ ರೀ. ಹ್ಞೂ
ಐವತ್ತು ರೂಪಾಯಿ ಡಜನ್ ಅಂದ್ರೆ
ಐವತ್ತು ರೂಪಾಯಿ ಡಜನ್ ಅಂತಂದ್ರೆ ಸದ್ಯಕ್ಕೆ ಒಂದು ಗಿಡಕ್ಕೆ ಕಮ್ಮಿತ್ ಕಮ್ಮಿ ಅಂತಂದ್ರೆ ಐದುನೂರಿಂದ ಆರುನೂರು ರೂಪಾಯಿ ತನಕ ಆಗ್ತದೆ ರೀ. ಈಗ ಹೈಬ್ರಿಡ್ ತಗೊಳಕ್ಕೆ ಹೋದ್ರೆ ಅದು ಏಳ್ನೂರು ಏಳ್ನೂರ ಇಪ್ಪತ್ತು ರೂಪಾಯಿ ಬೀಳ್ತದೆ. ಅವು ಹಣಿ ಕಂಡಪಟ್ಟಿ ಇರ್ತಾವೆ, ಖರೆ ಮಾಲು ಕಂಡಪಟ್ಟಿ ಹೊಂಟ್ತದೆ, ಖರೆ ಅದರಿಂದ ಲಾಭ ಇಲ್ಲ.
ನೀವು ಮಾರ್ಕೆಟ್ಗೆ ಎಲ್ಲೆಲ್ಲಿ ಕಳಿಸ್ತೀರಿ ಇದನ್ನು?
ಮಾರ್ಕೆಟ ನೋಡಿರಿ ಬಾಗೇವಾಡಿಯವ್ರು ಬಂದು ಒಯ್ತಾರೆ, ಬಾಗೇವಾಡಿಯವ್ರು ಬಂದು ಒಯ್ತಾರೆ, ನಮ್ಮೂರನವ್ರು ಬಂದು ಒಯ್ತಾರೆ. ಮತ್ತು ಮೇಲೆ ನಾವು ಸಂತೆಗಳಿಗೆ ಒಂದಲ್ ಸಂತೆ ಆಯಿತು, ಗೊಳಸಂಗಿ ಸಂತೆ, ಈ ಸಂತೆಗಳಿಗೆ ಮಾರ್ತೇವೆ. ಗಿಡಗಳೇನು ಭಾಳ ಇಲ್ಲ, ಇರೋದು ಬಡ್ಡಿ ಹಚ್ಚಿದ್ದು ನಾವು ಏಳ್ನೂರ ಎಪ್ಪತ್ತು ಬಡ್ಡಿ ಹಚ್ಚೇವು. ಅದರಿಂದ ವಾರ ನಮಗೆ ಎಲ್ಲ ಇರ್ತದೆ. ಎಂಥ ಇಲ್ಲ ಅಂತಂದ್ರೆ ವಾರ ಎರಡು ಸಾವಿರ ಮೂರು ಸಾವಿರ ಅಂಕರ ತಪ್ಪಿದ್ದಲ್ಲ. ಮತ್ತು ಮೇಲಾಗಿ ಮತ್ತು ಹತ್ತು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಐವತ್ತು ಕಿಲೋ ಅರವ ಇದು ಐದು ಕ್ವಿಂಟೋಲ ಎಂಟು ಕ್ವಿಂಟೋಲ ಹಿಂಗೆ ಹೊರಗೆ ಮಾಲು ಕೊಡ್ತೇವೆ ರೀ.
ಒಟ್ಟು ನಿರಂತರ ಆದಾಯ,
ನಿರಂತರ ಐತಿ ಅದು. ಎಮ್ ಒಂದು ಎರಡು ಎಮ್ಮೆ ಕಟ್ಟಿಗೆಸಿ ಹೈನ ಮಾಡ್ದಂಗೆ ನಮಗೆ ಉಳಿದ ಕೆಲಸಗಳಿಗೆ ಏನೂ ಆತಂಕ ಮಾಡಿ ಕೊಡೋಂಗಿಲ್ಲ.
ಒಟ್ಟು ನಿರಂತರ ಇನ್ಕಮ್ ಬರ್ತೈತಿ ನಿಮ್ಗೆ,
ನಿರ್ಕ ಹಾಂ ಖಾಯಂ ಹನ್ನೆರಡು ತಿಂಗಳು ರೊಕ್ಕ ಬರ್ತೈತಿ.
ರೊಕ್ಕ ಬರ್ತೈತಿ.
ಅದ್ರದ್ದೇನು ನಾವು ಗಿಡಗಳು ಬಿಟ್ಕೋತ ಹೋದಂಗೆ ಅದ್ರಿ. ಬಚ್ಚಿ ನೀರ್ಸಾಗಿದ್ದು ಬಚ್ಚಿ ಬಿಟ್ಟು ಬಿಡುವುದು, ಮತ್ತು ಅದ್ರಾಗ ಸಣ್ಣ ಆ ಕಡೆ ಈ ಕಡೆ ಇದ್ದಿದ್ದು ತೆಗೆಯೋದು. ಒಂದು ಗಿಡ ಕೊಯ್ಲಕ್ಕೆ ಬತ್ತ ಹಂತವಾಗಿ ಗಿಡ ಕೊಯ್ಲಕ್ಕೆ ಬತ್ತಂದ್ರೆ ಮುಂದೇನದ ಒಂದು ಬಚ್ಚಿ ಒಂದು ಬಚ್ಚಿಯಿಂದ ಎರಡು ಬಚ್ಚಿ ಬಿಡುವುದು, ಒಂದು ಗಿಡ ತಕ್ಕೊಳ್ಳೋದು. ಒಂದು ಗಿಡ ಅದು ಕಡ್ಯಾಕಾಗೋ ಗಿಡ ಕಡ್ಯಾಕಾಯ್ತಂದ್ರೆ ಹಿಂದೆ ಎರಡು ಮೂರು ಬಚ್ಚಿ ಬಂದಿರ್ಬೇಕು. ಹಂಗೆ ಮಾಡ್ಕೋತ ಹೋದ್ರೆ ಚಲೋ ಇಳುವರಿ ಆಕೈತಿ. ಮತ್ತು ಮೇಲಾಗಿ ಹೆಚ್ಚಿಗೆ ಬಚ್ಚಿ ಬಿಟ್ಟರು ಏನೂ ಉಪಯೋಗ ಇಲ್ಲ.
ಎರಡರಿಂದ ನಾಲ್ಕು ನಾಲ್ಕು ಬಚ್ಚಿ ತನಕ ಬಿಟ್ಟರೆ ಖಲಾಸಾಗಿ ಹೋಯ್ತು ಒಂದು ಗಿಡದಿಂದ.
ಒಂದು ಗಿಡ ಎಷ್ಟು ದಿನಕ್ಕೆ ಹಣ್ಣು ಬಿಡ್ತೈತಿ?
ಒಂದು ಗಿಡ ನೋಡಿರಿ, ಇವತ್ತು ಹಣ್ಣು ಬಿಡ್ತಪ್ಪ ಅಂತಂದ್ರೆ ಮುಂದೆ ಮೂರು ತಿಂಗ್ಳು ಬೇಕು.
ಹ್ಞೂ ಹ್ಞೂ.
ಮೂರು ತಿಂಗ್ಳು ಬೇಕು ಅದು ಒಮ್ಮೆ ಈತಂದ್ರೆ ಗಿಡ. ಅದು ಗಿಡಗಳು ನಾವು ಕೊಯ್ಕೊಂಡಂಗೆ ಕೊಯ್ ಇವತ್ತು ಗಿಡ ಕೊಯ್ದೇವಪ್ಪ ಅಂತಂತಂದ್ರೆ ಮಗ್ಲು ಮತ್ತೆ ಎರಡು ತಿಂಗ್ಳದಾಗಿ ಬರುವಂಥದ್ದು ಗಿಡ ಇದ್ದೇ ಇರ್ತೈತೆ ರೀ. ಒಟ್ಟು ಏನದ ಹಂತ ಹಂತವಾಗಿ ಒಂದು ಈಟು ಗಿಡ ಐತಪ್ಪ ಅಂತಂತಂದ್ರೆ ಒಂದು ಅದ್ರಾಗೆ ಪೂರಾ ಈಲಾಕ ಬಂದಿರ್ಬೇಕು. ಆ ಟೈಪ್ ಬಿಟ್ಕೋತ ಹೋಗ್ಬೇಕು ರೀ. ಬಿಟ್ಕೋತ ಹೋದ್ರೆ ಚಲೋ ಐತೆ ಅದ್ರ ಇಳುವರಿ.
ಭಾಳ ಕಷ್ಟ ಹೇಳ್ರಿ ನಾವು ಗಂಡ ಹೆಂಡತಿ.
ಹ್ಞೂ.
ಎಪ್ಪಡು.
ಬಾಳೆ ಮಾಡಿ ಮಾಡಿ ಅಲ್ಲೇ ಇಲ್ಲೇ ಬಾಳೆ ಮಾಡಿಬಿಡ್ರಿ. ಹ್ಞೂ.
ನಿಮ್ಮ ಕಡೆ ನೋಡ್ಬೇಕೇನ್ರಿ ಮತ್ತೆ? ಗವಾತ ಅಷ್ಟೇ ಈಗ ಗೆಲಾನ.
ನೀವು ನಡ್ಬಾರ್ದು ಸುಮ್ಮ ಬಾಳೆ ಮಾಡಿ ಹೋಗ್ಕೋತ.
ಯಾತ ಚಲ ಗವಾತ.
ಹ್ಞೂ.